ಇನ್ನು ಸೇತು ಬಂಧಹಾಸನವನ್ನ ಅಭ್ಯಾಸ ಮಾಡೋಣ. ಕಾಲುಗಳನ್ನ ಸ್ವಲ್ಪ ಅಗಲಿಸಿ, ಸಾಧಾರಣ ಒಂದು ಫೂಟ್ ಆಗುವಷ್ಟು. ಉಸಿರು ಬಿಡ್ತಾ ನಿಮ್ಮ ಎರಡೂ ಕಾಲುಗಳನ್ನ ಮೇಲಕ್ಕೆ ಮಡಚಿ ಪಾದಗಳನ್ನ ತೊಡೆಯ ಬುಡದಲ್ಲಿಡಿ. ಸಾಧ್ಯ ಆದ್ರೆ ಕಾಲ ಮಣಿಗಂಟನ್ನ ಕೈಯಿಂದ ಹಿಡ್ಕೊಳ್ಳಿ. ನಿಮಗೆ ಹಿಡ್ಕೊಳ್ಳಿಕ್ ಬರೋದಿಲ್ಲ ಅಂದ್ರೆ, ಕಾಲು ಸಿಗ್ತಾ ಇಲ್ಲ ಅಂದ್ರೆ ನಿಮ್ಮ ಅಂಗೈಯನ್ನ ನೆಲಕ್ಕೆ ಒತ್ತಿ ಹಿಡಿಬಹುದು. ಇನ್ನು ಉಸಿರು ತೆಗೊಳ್ತಾ ನಿಮ್ಮ ಸೊಂಟ ಬೆನ್ನನ್ನ ಆದಷ್ಟು ಮೇಲಕ್ಕೆತ್ತಿ ದೀರ್ಘ ಉಸಿರಾಡಿ ಐದು ಸಲ. ನಿಧಾನ ಉಸಿರಾಡಬೇಕು. ಐದು ಶ್ವಾಸ ಆದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ಕೆಳಗೆ ಬನ್ನಿ. ಉಸಿರು ತೆಗೊಳ್ತಾ ಕೈ ಬಿಟ್ಟು ಕಾಲನ್ನ ಚಾಚಿ. ಇನ್ನು ವಿಪರೀತ ಕರಣಿ. ಕೈಗಳನ್ನ ತೊಡೆಯ ಕೆಳಗಡೆ ಇಟ್ಕೊಳ್ಳಿ. ಉಸಿರು ತೆಗೊಳ್ತಾ ನಿಮ್ಮ ಎರಡೂ ಕಾಲು ಸೊಂಟ ಹಾಗೂ ಬೆನ್ನನ್ನ ಮೇಲಕ್ಕೆತ್ತಿ ಕೈಗಳನ್ನ ಸೊಂಟಕ್ಕೆ ಆಧಾರವಾಗಿಡಿ. ನಿಮ್ಮ ಬೆನ್ನು ಸಾಧಾರಣ ನೆಲದಿಂದ ಎಪ್ಪತ್ತೈದು ಡಿಗ್ರಿ ಆಗುವಷ್ಟು ಎತ್ತಿ ಬಂದಿರಬೇಕು. ಕಾಲುಗಳನ್ನ ನೇರ ಇಟ್ಕೊಳ್ಳಿ, ಕಣ್ಣು ಮುಚ್ಚಬೇಕು. ಇಲ್ಲಿ ನಿಮ್ಮ ಗಲ್ಲ ಎದೆಗೆ ಮುಟ್ಟಬಾರದು. ಎರಡೂ ಕೈಗಳಿಗೆ ಸಮಭಾರ ಬೀಳ್ಬೇಕು. ದೀರ್ಘ ಉಸಿರಾಡ್ತಾ ಇರಿ. ಇಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತೈದು ಸಲ ಆದ್ರೂ ಉಸಿರಾಡಲು ಪ್ರಯತ್ನ ಮಾಡಬೇಕು. ಸೊಂಟ ನೋವು ಇರುವವರು ಸರಿಯಾದ ಗೈಡೆನ್ಸ್ ಇಟ್ಕೊಂಡು ಮಾಡಿ. ಈ ಆಸನ ಮಾಡೋದ್ರಿಂದ ನಿದ್ರೆ ಸರಿಯಾಗಿ ಬರುತ್ತೆ, ತಲೆಗೆ ಸರಿಯಾಗಿ ರಕ್ತ ಸಂಚಾರ ಆಗೋ ಕಾರಣ ಮನಸ್ಸು ಹತೋಟಿಯಲ್ಲಿರ್ತದೆ, ಮಾನಸಿಕ ಚಂಚಲತೆ ಕಡಿಮೆ ಆಗ್ತಾ ಹೋಗುತ್ತೆ. ಇಪ್ಪತ್ತೈದು ಉಸಿರಿಗಿಂತ ಜಾಸ್ತಿ ಮಾಡ್ಲಿಕ್ಕಾಗೋರು ಜಾಸ್ತಿ ಮಾಡಬಹುದು. ಇನ್ನು ಹಲಾಸನ. ಉಸಿರು ಬಿಡ್ತಾ ನಿಧಾನಕ್ಕೆ ಎರಡೂ ಕಾಲುಗಳನ್ನ ಹಿಂದಕ್ಕೆ ತನ್ನಿ. ನಿಮ್ಮ ಪಾದಗಳನ್ನ ನೆಲಕ್ಕಿಡಿ. ಎರಡೂ ಕೈಗಳನ್ನ ಕೆಳಕ್ಕೆ ತಂದು ಬೆರಳುಗಳನ್ನ ಲಾಕ್ ಮಾಡಿ ದೀರ್ಘ ಉಸಿರಾಡಿ ಐದು ಸಲ. ನಿಧಾನ, ಮೊಣಕಾಲು ಬಗ್ಗಬಾರ್ದು ಇಲ್ಲಿ, ಮೊಣಕಾಲು ನೇರ ಇರ್ಲಿ. ಹಿಪ್ಸ್ ಅನ್ನ ಅಪ್ವರ್ಡ್ ಸ್ವಲ್ಪ ಪುಷ್ ಮಾಡಿ ಕೊಡಿ. ಐದು ಉಸಿರಾದ ನಂತರ ಉಸಿರು ತೆಗೊಳ್ತಾ ಎರಡೂ ಕಾಲನ್ನ ನಿಧಾನಕ್ಕೆ ಮೇಲಕ್ಕೆತ್ತಿ ಉಸಿರು ಬಿಡ್ತಾ ಸೊಂಟವನ್ನ ಕೆಳಗೆ ತನ್ನಿ. ಸೊಂಟ ಕಾಲುಗಳನ್ನ ಕೆಳಗೆ ತಂದು ನೆಲದಲ್ಲಿಡಿ. ಇದಾದ ನಂತರ ಸ್ವಲ್ಪ ಹೊತ್ತು ವಿಶ್ರಮಿಸಿ.